ಕ್ಷಣ ಕ್ಷಣಕ್ಕೂ ಹೆಚ್ಚುತ್ತಾ ಇದೆ ಅಯೋಧ್ಯ ನಗರಿಯಲ್ಲಿ ಭಕ್ತಗಣ. ಜನಸಾಗರದ ಸಮುದ್ರದಂತೆ ಹರಿದು ಬರ್ತಾ ಇದೆ ಜನಸಾಗರ. ನಾಳೆ ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ನೆರವೇರಲಿದೆ. ರಾಮನೂರಿನ ಮೇಲೆ ವಿಶ್ವದ ಚಿತ್ತ ಇರುವಂತದ್ದು. ಅದರ ಮಧ್ಯದಲ್ಲಿ ಪೊಲೀಸ್ ಕಟ್ಟೆಚ್ಚರವನ್ನು ಕೂಡ ಮಾಡಲಾಗಿದೆ. ಭಗವಾನ್ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಇನ್ನೇನು ಕೇವಲ ಒಂದೇ ಒಂದು ದಿನ ಮಾತ್ರ ಬಾಕಿ ಇರುವಂತದ್ದು. ಇದಕ್ಕೂ ಮುನ್ನ ಈಗಾಗಲೇ ರಾಮ ಮಂದಿರದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ. ಭಗವಾನ್ ರಾಮನ ಪ್ರತಿಮೆಯನ್ನ ನೂರ ಹದಿನಾಲ್ಕು ಕಳಶಗಳ ನೀರಿಂದ ಅಭಿಷೇಕ ಕೂಡ ಮಾಡಲಾಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಸಂಭವಿಸಬಾರದು ಅನ್ನುವಂಥ ನಿಟ್ಟಲ್ಲಿ ಬಿಗಿ ಭದ್ರತೆಯನ್ನು ಕೂಡ ಆಯೋಜನೆ ಮಾಡಲಾಗಿದೆ. ಹಿಂದೆಂದೂ ಕಂಡು ಕೇಳರಿಯದಂತಹ ಭದ್ರತಾ ವ್ಯವಸ್ಥೆಯನ್ನ ಮಾಡಲಾಗಿರುವಂತದ್ದು ಅಯೋಧ್ಯ ನಗರಿಯಲ್ಲಿ. ಸಾವಿರಾರು ಭದ್ರತಾ ಸಿಬ್ಬಂದಿಯ ನಿಯೋಜನೆಯೊಂದಿಗೆ ಅಯೋಧ್ಯೆಯು ಭದ್ರ ಕೋಟೆಯಾಗಿ ಮಾರ್ಪಟ್ಟಿದೆ. ಜಸ್ಟ್ ಒಂದೇ ಒಂದು ದಿನ ಮಾತ್ರ ಬಾಕಿ ಇರುವಂತದ್ದು. ಈ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ಸಂಭವಿಸಬಾರದು ಅನ್ನುವಂತಹ ಹಿತದೃಷ್ಟಿಯಿಂದ ಹಿಂದೆಂದೂ ಕಂಡು ಕೇಳರಿಯದ ಭದ್ರತಾ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಸಾವಿರಾರು ಭದ್ರತಾ ಸಿಬ್ಬಂದಿಯು ನಿಯೋಜನೆಯಾಗಿದೆ. ಅಯೋಧ್ಯೆಯು ಭದ್ರ ಕೋಟೆಯಾಗಿ ಮಾರ್ಪಟ್ಟಿದೆ. ಪೊಲೀಸರ ಕಣ್ಗಾವಲಿನಲ್ಲಿ ಹದ್ದಿನ ಕಣ್ಣಿನಂತೆ ಕಾಯ್ತಾ ಇದೆ ಅಯೋಧ್ಯ ನಗರಿಯನ್ನ. ಹೊರಗಿನವರು ನಗರದ ಏನು ನಗರಕ್ಕೆ ಪ್ರವೇಶಿಸ್ತಾ ಇದ್ದಾರೆ. ಶುಕ್ರವಾರ ರಾತ್ರಿಯಿಂದಾನೇ ನಿರ್ಬಂಧವನ್ನ ಹೇರಲಾಗಿದೆ. ಆಹ್ವಾನಿತರು ಮತ್ತು ಪಾಸ್ ಹೊಂದಿರುವವರಿಗೆ ಮಾತ್ರ ಪ್ರವೇಶವನ್ನು ಕೂಡ ನೀಡಲಾಗ್ತಾ ಇರುವಂತದ್ದು. ರಾಮನೂರಿನ ಮೇಲೆ ಇಡೀ ವಿಶ್ವದ ಚಿತ್ತಾನೇ ಇದೆ. ಇದೇ ಸಂದರ್ಭದಲ್ಲಿ ಇದೇ ಸಂದರ್ಭದಲ್ಲಿ ಗಮನಿಸ್ತಾ ಇದ್ದೀರಾ, ಹೆಜ್ಜೆ ಹೆಜ್ಜೆಗೂ ಪೊಲೀಸರ ಕಣ್ಗಾವಲು ಹೇಗಿದೆ ಅಂತ. ಏನೇ ಬ್ಯಾಡ್ ಆಕ್ಟಿವಿಟೀಸ್ ಮಾಡ್ತೀನಿ ಅಂದ್ರೂ ಕೂಡ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ರೀತಿಯಾದಂಥ ಕಾರ್ಗಳಾಗಿರ್ಬೋದು, ಬೈಕ್ಗಳಾಗಿರ್ಬೋದು, ಏನೊಂದು ಬಂದರೂ ಕೂಡ ಸೆಕ್ಯೂರಿಟಿ ಚೆಕ್ ಮೂಲಕನೇ ಒಳಗಡೆ ಬಿಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ದೇವರ ದರ್ಶನ ಭಾಗ್ಯವನ್ನ ಪಡೆಯೋದಕ್ಕೆ ದೇಶ ವಿದೇಶಗಳಿಂದಲೂ ಕೂಡ ಅಯೋಧ್ಯೆಗೆ ತೆರಳ್ತಾ ಇದ್ದಾರೆ. ಎಲ್ಲರನ್ನೂ ಕೂಡ ಗಮನದಲ್ಲಿ ಇಟ್ಟುಕೊಂಡು ಯಾವುದೇ ರೀತಿಯಾದಂತಹ ಸಮಸ್ಯೆ, ಅಹಿತಕರ ಘಟನೆ ಸಂಭವಿಸಬಾರದು ಅನ್ನುವಂಥ ನಿಟ್ಟಲ್ಲಿ ಟೈಟ್ ಸೆಕ್ಯೂರಿಟಿ ಮೂಲಕ ಅಯೋಧ್ಯ ನಗರಿಗೆ ಚೆಕಿಂಗ್ ಮೂಲಕ ಬಿಡಲಾಗ್ತಾ ಇದೆ. ಗಮನಿಸ್ತಿದ್ರ ದೃಶ್ಯಗಳನ್ನ, ಯಾವ ರೀತಿ ಚೆಕ್ ಮಾಡ್ತಾ ಇದ್ದಾರೆ ಪೊಲೀಸರು ಅಂತ. ಸಾಧು ಸಂತರು ಸೇರಿದಂತೆ ಎಲ್ಲರೂ ಕೂಡ ಐತಿಹಾಸಿಕ ಕ್ಷಣಕ್ಕೆ ಕಾದು ಕುಳಿತಿದ್ದಾರೆ. ಆ ಐತಿಹಾಸಿಕ ಕ್ಷಣಕ್ಕೆ ಇನ್ನೇನು ಕೇವಲ ಇಪ್ಪತ್ನಾಲ್ಕು ಗಂಟೆಯಷ್ಟೇ ಬಾಕಿ ಇರುವಂತದ್ದು. ನಾಳೆ ಇವತ್ತೊಂದು ದಿನ ಕಳೆದ್ರೆ ನಾಳೆ ಶ್ರೀರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯ ಅದ್ಧೂರಿಯಾಗಿ ನೆರವೇರುತ್ತೆ. ಸ್ಥಾಪಿತ ದೇವತೆಗಳ ದೈನಂದಿನ ಪೂಜೆ ನಡೀತಾ ಇದೆ. ಹೋಮ ಹವನ ಪಾರಾಯಣ ನಡೀತಾ ಇದೆ. ನೂರ ಹದಿನಾಲ್ಕು ಪಾತ್ರೆಗಳ ವಿವಿಧ ಔಷಧಿಯ ನೀರಿನಿಂದ ವಿಗ್ರಹಕ್ಕೆ ಇವತ್ತು ಸ್ನಾನ ಕೂಡ ಮಾಡಿಸಲಾಗಿದೆ. ಮಹಾಪೂಜೆ ಕೂಡ ನಡೀತಾ ಇರುವಂತದ್ದು. ಗ್ಯಾಪ್ ಇಲ್ದೇನೆ ಪೂಜಾ ಕೈಂಕರ್ಯಗಳು ನಡೀತಾ ಇದೆ. ಹಾಗಾಗಿನೇ ಜನಸಾಗರ ಆ ಮುದ್ದು ಮೊಗದ ರಾಮಚಂದ್ರನನ್ನ ಕಣ್ತುಂಬಿಕೊಳ್ಳೋದಕ್ಕೆ ದೇಶ ವಿದೇಶ ಸೇರಿದಂತೆ ನಾನಾ ರಾಜ್ಯಗಳಿಂದಲೂ ಕೂಡ ಆಗಮಿಸ್ತಾ ಇದ್ದಾರೆ. ಹಾಗಾಗಿನೇ ಟೈಟ್ ಸೆಕ್ಯೂರಿಟಿ, ಬಿಗಿ ಭದ್ರತೆಯನ್ನ ಅಯೋಧ್ಯೆಯಲ್ಲಿ ಏರ್ಪಾಟು ಮಾಡಲಾಗಿರುವಂಥದ್ದು. ಯಾವತ್ತೂ ಕೂಡ ನಾವು ಅನ್ಕೊಂಡೇ ಇರಲ್ಲ ಇಷ್ಟು ಟೈಟ್ ಸೆಕ್ಯೂರಿಟಿ ಇರುತ್ತಾ ಅಂತ, ಅಷ್ಟು ಬಿಗಿ ಭದ್ರತೆ ಇದೆ. ಯಾವತ್ತೂ ಕೂಡ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ ಇಂತಹ ಭದ್ರತಾ ವ್ಯವಸ್ಥೆಯನ್ನ. ಸಾವಿರಾರು ಭದ್ರತಾ ಸಿಬ್ಬಂದಿ ನಿಯೋಜನೆ ಆಗಿರುವಂಥದ್ದು.